ಚಾಲ ಹಚ್ಚಿದರ ಮುರಿತೇನ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇನ ನಿನ್ನ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದಿರಡಿ ಆಗ ಬ್ಯಾಡ ನೀ ಹಾಳ. ಬಾಯಿಗೆ ಬಂದಂಗ ಬಲ್ಲಂಗ ಒದಿರಡಿ ಆಗ ಬ್ಯಾಡ ನೀ ಹಾಳ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿ ಆಗ ಬ್ಯಾಡೋಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿ ಅಡಿ ಆಗ ಬ್ಯಾಡರಿ ಒಳಗಾಲ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇನ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇನ ನಿನ್ನ ಕಾಲ. ಬಾಯಿಗೆ ಬಂದಂಗ ಬಲಂಗ ಒದಿರಡಿ ಆಗ ಬ್ಯಾಡ ಅಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದಿರಡಿ ಆಗ ಬ್ಯಾಡ ಅಳಗಾಲ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರು ಅಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರು ಅಳಗಾಲ.
ಬ್ರಹ್ಮದೇವರ ಬಾರಿ ಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಬಾರಿ ಚಾಲ ಸೃಷ್ಟಿ ಕೇಳೋ ನೀ ಮೊದಲ.
ಬ್ರಹ್ಮದೇವರ ಬಾರಿ ಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಬಾರಿ ಚಾಲ ಸೃಷ್ಟಿ ಕೇಳೋ ನೀ ಮೊದಲ.
ಲೋಕ ಸೃಷ್ಟಿ ತಂತ್ರದಲ್ಲಿ ಮುಳಮುಳಗಿ ಅವ ಮಾಡ್ಯಾನೋ ಸಲ. ಲೋಕ ಸೃಷ್ಟಿ ತಂತ್ರದಲ್ಲಿ ಮುಳಮುಳಗಿ ಅವ ಮಾಡ್ಯಾನೋ ಸಲ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೆವು ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಒಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಅಳಗಾಲ.
ಲೋಕ ತತ್ವ ಮಾತತ್ವ ಕೇಳಾಕ ನೀ ಮೊದಲ.
ಲೋಕತತ್ವವ ಮಹತತ್ವವ ಕೇಳಕೋ ನೀ ಮೊದಲ.
ಲೋಕ ತತ್ವ ಮಾತತ್ವ ಕೇಳಾಕ ನೀ ಮೊದಲ.
ಲೋಕತತ್ವವ ಮಹತತ್ವವ ಕೇಳಕೋ ನೀ ಮೊದಲ.
ಓಂಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಇದ್ದಾನ ಅವ ಮೊದಲ. ವಿಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಇದ್ದಾನ ಅವ ಮೊದಲ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಒಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿ ಆಗ ಬ್ಯಾಡರಿ ಒಳಗಾಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನೆ ನಿನ್ನ ಸಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನೆ ನಿನ್ನ ಸಲ.
ಹೇಳ್ಬೇಕ ನೀನ ಹೇಳ್ಬೇಕ್ರ ಏನ ಆಗತಿ ಹುಡುಗಿ ಗಾಲ ಮೇಲ. ಹೇಳ್ಬೇಕ ನೀನ ಹೇಳ್ಬೇಕ್ರ ಏನ ಆಗತಿ ಹುಡುಗಿ ಗಾಲ ಮೇಲ.
ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇವ ನಿಮ್ಮ ಕಾಲ. ಹಚ್ಚಬ್ಯಾಡ ನೀ ಚಾಲ ಹಚ್ಚಿದರ ಮುರಿತೇವ ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಅಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಅಳಗಾಲ.
ಹಲೋ ಕಲಾಪ್ರೇಮ ಒಂದು ಬಂದಲ್ಲಿ ಸವಿನದ ಪ್ರಾರ್ಥನೆ.
ಏನ್ ಮಾಡುದ್ರಿಪ್ಪ ಮತ್ತ?
ಸರಿಜೋಡಿ ಕಲಾವಂತರು ಇನ್ನೊಂದು ಚಾಲ ಹಾಡಿದ್ರು.
ಏನ್ ಹಾಡ್ಯಾರ್ರಿಪ್ಪ?
ಏನ್ ಹಾಡಿದ್ರು?
ಏನಂತ ಹಾಡ್ತಾರು?
ನಿಮ್ಮಪ್ಪ ಹಲಕಟ್ಟ, ನಿಮ್ಮ ಕಾಕ ಹಲಕಟ್ಟ.
ಹಾ, ಹೌದು, ಹಾ ಹಾ,
ಹಾ, ನಾ ಇಲ್ಲ ಹಲಕಟ್ಟ, ನಾ ಬಾಳ ಹಲಕಟ್ಟದ ನೋಡು.
ಹೌದೌದು, ನಾವ್ ಒಟ್ಟರು ಹೊಲಕಟ್ಕೊಳದೇವು.
ನಾ ಅದಕ್ಕೆ ನಿಂತೇನೆ, ನಾ ಒಟ್ಟು ಹಲಕಟ್ಟ ನೀವು ಬಿಟ್ಟ ನಿಂತೀವಿ ನಾವು ಮೂರು.
ಹೌದು, ಹಾ ಹಾ,
ಹಾ, ಯಾರಿಗೆ ಹಲಕಟ್ಟ ಅನ್ಬೇಕು ಅನ್ನೋದು ಹೇಳ್ತೇನೆ ಕೇಳಲಿ.
ಯಾರಿಗೇನ ಬೇಕ್ರಿಪ್ಪ?
ಹದಿನೆಂಟು ಪುರಾಣದಾಗ ಹಲಕಟ್ಟತ್ ಯಾರಿಗೆ ಅನ್ಬೇಕು ನೀನೇ ಹೇಳ್ಬೇಕು ಮುಂದಿನ ಪಳಕ.
ಹೌದು ಹೌದು,
ಒಂದಾನೊಂದು ಕಾಲದಾಗ ಇಬ್ಬರು ಮಂದಿ ಗಂಡ ಹೆಂಡತಿ ಇದ್ರು.
ಹಾ ಹಾ, ಹೌದು,
ಗಂಡ ಬಹಳ ಸಂಬಾಯ್ತಿದ್ದ, ಹೆಂಡತಿ ಬೇಡಿದ್ದು ದುಡಿದು ತಂದು ಅನ್ನ ಹಾಕ್ತಿದ್ದ, ಏನು ಬೇಕಾದ್ದು ಹೆಂಡತಿಗೆ ತಂದು ಕೊಡ್ತಿದ್ದ.
ಹಾ ಹಾ, ಹೌದು, ಹಾ ಹಾ.
ಆದ್ರೆ ಹೆಂಡತಿ ಗುಣ ಎಂತಾದಿತ್ತಪ್ಪ ಅಂತ ಕೇಳಿದ್ರ, ಗಂಡ ಮನೆಯಾಗಿರುವ ಮಟ್ಟ ಅಟ್ಟ ನಾಟಕ ಬೇರೆ ಇರ್ತಿತ್ತು.
ಎಂತಾದಿತ್ರಿಪ್ಪ ಇವ್ರ ಗುಣ? ಆಮ್ಯಾಲ
ಗಂಡ ಹೊರಗೆ ದುಡಿಯಾಕ ಹೋದ ಹೊರಗೆ ಹೋದ ಅಂತಂದ್ರೆ ಈಕಿ ನಾಟಕ ಬೇರೆ ಇರ್ತಿತ್ತು.
ಹೌದು ಹೌದು, ಚಲೋ ಮಾಡ್ಯಾರಲ್ಲ ಅವ್ರು ಗತ್ತ.
ಹಿಂಗ ನಾಟಕ ಮಾಡಿ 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 ಬ್ಯಾರೆದವನ ಸಂಗಡ ಒಂದಿಟ್ಟು ದೋಸ್ತಿ ಮಾಡಿದ್ಲಿಕ್ಕಿ.
ಹಾ ಹಾ, ಹೌದು,
ಯಾರು? ಹ್ಯಾಂತಿ ದೋಸ್ತಿ ಮಾಡಿದ್ಲು.
ಹಾ,
ದೋಸ್ತಿ ಮಾಡಿದ್ಲು, ಗಂಡಗೆ ಗುರುತಾಗ್ಲಿಲ್ಲ ಪಾಪ. ಹಂಗೆ ಹೋಯ್ತು ದುಡುದು ತರುದು ಹಾಕುದು.
ಹೌದ್ ಹೌದು.
ಹಿಂಗೆ ಮುಂದೆ ನಡೀತು. ಆಕಿ ತಲೆಯಾಗಿ ವಿಚಾರ ಬಂತು.
ಏನು ವಿಚಾರ ಬತ್ರಿಪ್ಪ?
ಏನ್ ವಿಚಾರ ಬಂತು ಅಂತಂದ್ರ, ಈ ಗಂಡನ ಬಿಟ್ಟು ನಾವು ಹೋಗ್ಬೇಕಾದ್ರೆ ನಾ ಹಂಗ ಹೋದ್ರ ಇವ ನನ್ನ ಬಿಡಂಗಿಲ್ಲ, ಇವನು ಚಂಡ ಕಡದಿಟ್ಟು ಹೋಗ್ಬೇಕಂತ ತಿಳ್ಕೊಂಡು ಮಲಗಿರ್ತಕ್ಕಂಥ ಗಂಡನ ನಿದ್ದೆಯನ್ನ ಮಾಡ್ತಿರ್ತಕ್ಕಂಥ ಗಂಡನ ರುಂಡವನ್ನ ಶಿರಚ್ಛೇದನ ಮಾಡಿ ಗಂಡನ ಬಿಟ್ಟ ಅಲ್ಲಿ ಏನಿದ್ದಿಲ್ಲ ಮತ್ತೊಬ್ಬ ಮಿಂಡಿನ ಸಂಗಡ ಹೋದ್ಲು.
ಹಾ, ಹೌದು ಹೌದು, ಹಾ ಹಾ, ಹೌದು, ಹಾ ಹಾ,
ಅಲ್ಲಿ ಮಿಂಡಿನ ತಕ್ಕ ಹುಡುಕ್ಯಾಡ್ಕೊತ ಹೋಗುತ್ತಾಳ. ಆ ಇದ್ದಿರ್ತಕ್ಕಂಥ ವ್ಯಕ್ತಿನ ಹುಲಿ ತಿಂದು ಬಿಟ್ಟಿತ್ತು.
ಹಾ ಹೌದು ಹೌದು.
ಬರೀ ಎಲುವಷ್ಟ ಉಳಿದಿದ್ದು.
ಹಾ ಹಾ.
ಅವಾಗಿಕ್ಕಿ ಗಾಬರಾತು, ತಕ್ಕ ಪಾಠ ನನಗಾಯ್ತಲ್ಲ, ಭಗವಂತ ನನಗೆ ಶಿಕ್ಷೆ ಕೊಟ್ಟೆನ ತಿಳ್ಕೊಂಡು ಅಲ್ಲಿಂದ ಓಡಿ ಬಂದ ಗಂಡನ ನೋಡ್ತಾಳ. ಗಂಡನ ಶಿರಚ್ಛೇದನಾಗ್ಯದ, ಸತ್ತು ಬಿದ್ದಾನ.
ತಿರುವಾದ ಮನಸ್ಸು ಇಲ್ದವ್ರು ಇವರು.
ಸತ್ತಿರ್ತಕ್ಕಂಥ ಗಂಡನ ಪಾದ ಮೇಲೆ ಬಿದ್ದು ಉಳ್ಳಾಡ ಹೇಳ್ತಾಳ, ಭಗವಂತ ನಾ ತಪ್ಪು ಮಾಡೇನಿ, ನನಗೆ ಒಳ್ಳೆ ಶಿಕ್ಷೆ ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಊರು ಬಿಟ್ಟು ಹೋಗ್ಯಾಳ.
ಹೌದು.
ಆ ಗಂಡಿಗೆ ಹಲ್ಕಟ್ಟ ಅನ್ಬೇಕು, ನೀ ಹೆಂಡತಿಗೆ ಹಲ್ಕಟ್ಟ ಅನ್ಬೇಕು, ನೀನೇ ಹೇಳ್ಬೇಕು ಮುಂದಿನ ಪಾಳೆ.
ಹೌದು ಹೌದು ಹೌದು.
ಯಾರಿಗೆ ಅನ್ಬೇಕು ಹಲ್ಕಟ್ಟ? ಮೀಸಿ ಮೇಲೆ ಕೈ ಆಡಿಸ್ಬೇಡ, ಮೀಸಿ ನೀನು ಅಲ್ಲವ.
ಹೌದೌದು.
ಹಾ ಹಂಗನವ.
ನಮ್ಮದ. ಹಾ
ಹಾ ಕೈ ಆಡಿಸ್ತಾಳೆ, ಕೈ ಆಡಿಸ್ತಾಳೆ. ನೀನು ಹರ್ಯಾಣ ಮಟ್ಟ ಹಂಗ ಬಿಡಂಗಿಲ್ವ?
ಹೌದು ಹೌದು. ಹಾ
ಹಾ ತಿಳ್ಕೊಂಡೇನೆ ನೋಡಿ.
ಹೌದು ಹೌದು.
ಯಾರಿಗೆ ಹಲ್ಕಟ್ಟ ಅನ್ಬೇಕು ನೀನೇ ಹೇಳ್ಬೇಕು ನಿನ್ನ ಬಾಯಿಲೆ ಮುಂದಿನ ಪಾಳ್ಯಕ್ಕ.
ಹೌದು ಹೌದು.
ಇದು ಹದಿನೆಂಟು ಪುರಾಣದಾಗ ಬರ್ದಿರ್ತಕ್ಕಂಥ ದೃಷ್ಟಾಂತ,
ಹಾ
ಹೌದಿಲ್ಲ?
ಹೌದು ಹೌದು.
ಹೆಂಗೈತಿ ಹೆಣ್ಣ ಗಂಡ ಹಡಕಿ, ಹಂಗ ಬರೀ ಹಲ್ಕಟ್ಟ, ನೀ ಚಟ್ಟ, ನಿನ್ ರೊಟ್ಟಿ, ಕಮ್ಗ ರೊಟ್ಟಿ ಬಿಡಿಯಾಕ ಕಲಿಯಾಕ ಬಾಬಾ.
ಹಾ ಹಾ. ಹೌದು. ಹಾ
ಚಟ್ಟ ಕಟ್ಟಕ್ಕೆ ಚಟ್ಟ, ಗಂಡನ್ ಚಟ್ಟ ಕಟ್ಟಕ್ಕೆ ನೀ ಗಂಡನ್ ಚಟ್ಟ ಕಟ್ಟಿ ನೀ ಕೆನಿಗೆ ಹೆಂಡಿ ಹರ್ಸ್ಕೋಕಿನ.
ಹೌದು ಹೌದು ಹೌದು.
ಹಾ ಕಮ್ಗ ಗಂಡ ಸು ಕುಕ್ಮ ಹಚ್ಚ ಕೊಳಗ ತಾಳಿ ಕಟ್ಟ್ಯಾನ ಸೌಭಾಗ್ಯ ಅನುಭವಿಸಿದ ಬಿಟ್ಟಾಳು.
ಹಾ ಹೌದು ಹೌದು.
ಈಕೆ ಚಟ್ಟ ಕಟ್ಟಕ್ಕೆತ್ತ
ಅವನಿಂದ ಆರತಿ ಹಿಡ್ಕೊಂಡು ಬಂದಾಳ ಇಲ್ಲಿ ಜಾತ್ರೆಗೆ.
ನೋಡು, ತೆಗೆದಾಳ ಸಕಲ ಹೆಂಗ.
ಹಾ ಹೌದು ಹೌದು.
ಇಕ್ಕಿನ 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 ಏನ್ ಹೇಳಿ ಅತ್ತ ನಿಕ್ಕಿನ ಇಕ್ಕಿನ.
ಹೌದು ಹೌದು.
ಹಾ ಕಮ್ಗ ಹರ್ಸ್ಯಾಡಟ ಗೊತ್ತಾಕತಿ.
ಹಾ ಹಾ.
ಎಲ್ಲಿ ಸೀರೆ ಪಡಿಕಿ.
ಹೌದು
ಹಾ ಗುರ್ತೈತಲ್ಲ ನನಗೆಲ್ಲ. ಆಕೆ ನೀವು ಹಿಡಿದ ಜಗ್ಗಿನಂದ್ರೆ ಇಲ್ಲಿ ಬಂದಾಗ ಗುರ್ತಾಕೈತಿ.
ಹೌದು ಹೌದು. ಹಾ ಹಾ.
ಅದಕ್ಕೂ ತಯಾರದು ನಾವು ಪಕ್ಕ ಹಲ್ಕಟ್ಕೊಳ್ಳೋದು.
ಪಕ್ಕ ಹಲ್ಕಟ್ಕೊಳ್ಳೋ ನಾವ, ನೀವ ಹೇಳಿರಿ ನಮಗ.
ನಾ ಹೇಳಿನ ಮೂರು ಬಿಟ್ಟು ನಿಂತು ಅಂತ ಮೊದಲ ಮೂರು ಬಿಟ್ಟವ್ರ ಅಂತ ಹೇಳಿ ನಾವು.
ಹೌದು.
ಹಾ ಬಾಯಿ ಚಿಕ್ಕಡೆ ದಾಟಿ ಗೊತ್ತಾಕೈತಿ ಇಲ್ಲಿ.
ಹಾ ಹಾ.
ಕಳಿಸಿ ಬಿಡ್ತೀನಿ, ಕಳಿಸಿ.
ಹೌದು ಹೌದು.
ಹೌದಿಲ್ಲ? ಹಂಗ ಮತ್ತೆ ಹಂಗೇನಿದಲ್ಲ, ಸೀರೆ ಕಳಿಸ್ಬಾರ್ದು ಕೊಡೋದಿಲ್ಲ ಪುರಾಣ ಅದು ಐತೆ ನೋಡಿಲ್ಲಿ.
ಅದರ ಇದು. ಹಾ ಹೌದು ಹೌದು. ಒಟ್ಟ ಹಲಕಟ್ಕೊಳ್ಳೋ ನಾವ.
ನಿಮ್ಮವರೆಲ್ಲ ಗೋಪಿಕಾ ಗೋಪಿಕಾ ಸ್ತ್ರೀಯರು ಸೀರೆ ಕಳೆದಿಟ್ಟು ಜಳಕಕ್ಕೆ ಹೋಗಿರಿ, ಕೃಷ್ಣ ಪರಮಾತ್ಮ ಆಕಿನ ಯೋಸ್ಕೊಂಡು ಗಿಡದಾಗ ಕೂತಿದ್ದೆ.
ಹಾ
ಹೆಂಗ್ ಹೆಂಗ್ ಬಂದ್ರೆ ಗೊತ್ತತ್ತೇನೆ ಇವ್ರು ಬುಬು ಯಾರ ಹಿಂದೊಂದು ಕೈಯ ಮುಂದೊಂದು ಕೈಯ ಹಚ್ಕೊಂಡ್ ಬಂದರು.
ಹೌದು ಹೌದು. ಹೆಂಗ್ ಹೆಂಗ ಬರ್ತಾರಿಪ್ಪ? ಹೌದು ಹೌದು.
ಇವ್ ನಮ್ಮ ಮಾಸ್ತರ್ ಹೇಳ್ತಾನೆ ಸುಮ್ಕೊಂಡು ಅಲ್ಲಿ, ಏ ಕಾಕಾ ಹಲ್ಕಟ್ ಕಾಕಾ ಹಲ್ಕಟ್ಟು ಕಾಕಾ ಹಲ್ಕಟ್ಟು ಚಿಗೋ ಹಲ್ಕಟ್ಟು ಕಾಕಾ ಹಲ್ಕಟ್ಟು ಚಿಗೋ ಹಲ್ಕಟ್ಟು ಹೇಳಂಗ ಹಲ್ಕಟ್ತನ ಮಾಡೋರು ಯಾರು?
ಹಾ ಹೌದು ಹೌದು. ಹೇಳ್ತಾರಿ ಮುಂದಿನ ಪದಕ್ಕ ಇವ್ರಲ್ಲ.
ಹಾ ಇರ್ಲಿ, ಬಹಳಷ್ಟು ಮಾತಾಡಿದ್ದೆ ಈ ಕೊಂಚಗಂತ ಮಾತಿಲ್ಲ.
ಹಾ ಹೌದು ಹೌದು.
ಅದಕ್ಕೆ ಯಥಾ ಪ್ರಕಾರ ಇನ್ನು ಎರಡು ನುಡಿ ಚಾಲಿಯದ ಸರ್ಜೋಡಿ ಕಲಾವಂತರು ಬಹಳ ಸುಂದರವಾಗಿ ಹಾಡುವಂತ ಕಲಾವಿದರಿದ್ದಾರೆ.
ಹೌದು.
ಮಾತಾಡೋ ಮಾಸ್ತರ್ಗಳು ಯಾಕಪ್ಪ ಅಂತಂದ್ರೆ ಒಂದು ಶಾಲಾ ಶಿಕ್ಷಕರಾಗಿರ್ತಕ್ಕಂಥವ್ರು ಇವತ್ತ ಇಲ್ಲಿ ಬೋಧನೆ ಮಾಡಕ್ ಬಂದಾರ.
ಹಾ ಹೌದು ಹೌದು.
ಒಳ್ಳೇದನ್ನ ಬೋಧನೆ ಮಾಡ್ತಾರ ಅನ್ನುವಂಥ ವಿಶ್ವಾಸ ಐತಿ.
ಹಾ ಹಾ.
ನೋಡೋಣ ಏನೇನ್ ಮಾತಾಡ್ತಾರೆ, ಏನೇನ್ ಹಾಡ್ತಾರ ನೋಡಿ.
ಹೌದು.
ಮತ್ತೆ ಮುಂದಿನ ಪಾಳ್ಯಕ್ಕೆ ನಂಬರ್ ಹಚ್ಚೋದು.
ಹಚ್ಚೋಣ್ರಿಪ್ಪ ಸರ.
ಹಲೋ ಮಾಡಬ್ಯಾಡ ನೀಡೋಲ ಕೇಳತೇನ ನಿನ್ನ ಸಲ, ಮಾಡಬ್ಯಾಡ ನೀಡೋಲ ಕೇಳತೇನ ನಿನ್ನ ಸಲ.
ಮಾಡಬ್ಯಾಡ
ಹೇಳ್ಬೇಕ ನೀನ ಹೇಳ್ಬೇಕ್ರ ಏನ ಆಗತಿ ಹುಡುಗಿ ಗಾಲ ಮೇಲ, ಹೇಳ್ಬೇಕ ನೀನ ಹೇಳ್ಬೇಕ್ರ ಏನ ಆಗತಿ ಹುಡುಗಿ ಗಾಲ ಮೇಲ.
ಹಚ್ಚಬ್ಯಾಡ ಚಾಲ ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಹಚ್ಚ ಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಒಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಅಳಗಾಲ.
ನಿಪ್ಪನ್ಯಾಳ ನಡಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ಜಾಯಿರ ನರ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ನಡಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ಜಾಯಿರ ಜನ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ಹನುಮಂತ ಕೆಂಪಣ್ಣ ಬರದಂತ ಚಾಲ ಹಾರಿಸಿದಂಗ ಗೋಲಾಲ. ಹನುಮಂತ ಕೆಂಪಣ್ಣ ಬರದಂತ ಚಾಲ ಹಾರಿಸಿದಂಗ ಗೋಲಾಲ.
ಹಚ್ಚ ಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಹಚ್ಚ ಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇವೋ ನಿಮ್ಮ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿ ಆಗ ಬ್ಯಾಡರಿ ಅಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿ ಆಗ ಬ್ಯಾಡರಿ ಅಳಗಾಲ.